ಎಲ್ಲರೂ ಕೂಡ ಈ ಹಳ್ಳಿಯಲ್ಲಿ, ಈ ಹಳ್ಳಿ ಭಾಗದಲ್ಲಿ ಅಥವಾ ಸಿಟಿಯಲ್ಲಿ, ತಾಲೂಕುಗಳಲ್ಲಿ ಈ ಟೀ ಕಾಫಿ ಕುಡಿಯೋಕೆ ಅಂತ ಒಂದು ಜಾಗ ಇರುತ್ತೆ. ಎಲ್ಲರೂ ಕೂಡ ಒಂದಷ್ಟು ಜನ ಕೆಲಸ ಮಾಡೋರು, ಕೂಲಿ ಕಾರ್ಮಿಕರು ಅಥವಾ ಒಂದಷ್ಟು ಹಳ್ಳಿ ಜನರು ಅಲ್ಲಿ ಸೇರ್ತಾರೆ. ಒಂದಷ್ಟು ಕಾಲೇಜ್ ಯೂತ್ಸ್ ಕೂಡ ಒಂದೊಂದು ಕಡೆ ಹೋಗಿ ಸೇರ್ತಾರೆ. ಅಲ್ಲಿ ಕುತ್ಕೊಂಡು ಈ ಏನಾದರೂ ಒಂದು ಕಾನೂನು ಕಟ್ಟಳೆ ಅನ್ನೋ ವಿಚಾರ ಏನಾದರೂ ಅವ್ರ ನಡುವೆ ಟಾಪಿಕ್ ಬಂತು ಅಂದಾಗ ಅವರೆಲ್ಲ ಹೇಳೋದು ಒಂದೇ ಮಾತು, ಅಯ್ಯೋ ನಮ್ಮಂಥವ್ರಿಗೆಲ್ಲ ಎಲ್ಲಿ ನ್ಯಾಯ ಸಿಗುತ್ತೆ, ದೊಡ್ಡವ್ರಿಗೆ ಸಿಗುತ್ತೆ, ದುಡ್ಡಿರೋರಿಗೆ ಸಿಗುತ್ತೆ ಅಂತ. ನೋ, ಅದೆಲ್ಲ ಸುಳ್ಳು. ಗಮನಿಸಿದ್ದೀರಿ ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಏನಾಯಿತು ಅಂತ, ಗಮನಿಸಿದ್ದೀರಿ ವಿನಯ್ ಕುಲಕರ್ಣಿ ಕೇಸ್ ಏನಾಯಿತು ಅಂತ, ಗಮನಿಸಿದ್ದೀರಿ Darshan Case ಏನಾಯಿತು ಅಂತ. ಹೋಗೋಣ. ಕಾಟೇರನಿಗೆ ತಪ್ಪದ ಕಂಟಕ. ಕಾಟೇರನನ್ನ ಕಟ್ಟಿ ಹಾಕೋಕೆ ಪೊಲೀಸ್ ಪ್ಲಾನ್ ಮಾಡಿದ್ದಾರೆ. ಬಿಡಲಾರಿ. ನೀವೆಲ್ಲರೂ ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡ್ತೀರಾ, ಏನ್ರೀ ನಿಮಗೆ ಇದೊಂದೇ ಇರೋದ ಸುದ್ದಿ ಅಂತ. ಇಷ್ಟೋ ತನಕ ಧರ್ಮಸ್ಥಳದ್ದೇ ಮಾಡಿದ್ದು. ದರ್ಶನ್ ಮೇಲೆ ಮೂರನೇ ಕಣ್ಣು ಇಟ್ಟಿದೆ ಖಾಕಿ. ಸೆಲ್ ಸಮೀಪ ಸಿಸಿಟಿವಿ ಕ್ಯಾಮೆರಾ ಹಾಕಿ ಕಾವಲು ಕಾಯ್ತಾ ಇದ್ದಾರೆ. ಪೊಲೀಸರಿಗೂ ಕೂಡ ಬಾಡಿ ಕ್ಯಾಮೆರಾ ಕೊಟ್ಟಿದ್ದಾರೆ. ದಾಸನಿಗೆ ಟೆನ್ಷನ್. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ನಟ ದರ್ಶನ್? ಬಳ್ಳಾರಿ ಜೈಲಿಗೆ ನಟ ಶಿಫ್ಟ್ ಆಗ್ತಾರಾ ದರ್ಶನ್ ಅನ್ನುವಂಥ ಪ್ರಶ್ನೆ ಈಗ ನೋಡಿ. ಏನ್ ವಿಚಾರ ಅಂತಂದ್ರೆ, ಧರ್ಮಸ್ಥಳ ಪ್ರಕರಣವನ್ನ ನಾವು ಸುದ್ದಿ ಮಾಡ್ತಾ ಇದ್ರೆ ನೀವು ಮೀಡಿಯಾದವರಿಗೆ ಧರ್ಮಸ್ಥಳ, ದರ್ಶನ್, ಪ್ರಜ್ವಲ್ ಇವು ಮೂರನ್ನ ಕಾಣ್ತಾ ಇರೋದು ನಿಮಗೆ, ಬೇರೆ ಏನು ಇಲ್ವಾ ಅಂತ. ಬೇರೆ ಯಾವುದಾದ್ರೂ ರೈತರ ಸುದ್ದಿನೋ, ಯಾವುದಾದ್ರೂ ಅಭಿವೃದ್ಧಿ ಸುದ್ದಿನೋ, ಒಳ್ಳೇದಾಗೋ ಸುದ್ದಿನೋ, ಯಾರಿಗೋ ಒಳ್ಳೇದಾಗ್ತಿರೋ ಸುದ್ದಿನ ಹಾಕಿದ್ರೆ ನೀವು ಹಂಗೆ ಚಾನಲ್ ಚೇಂಜ್ ಮಾಡ್ತೀರಾ? ನಿಮ್ಮ ಬುದ್ಧಿ ಸರಿ ಇದೆಯಾ? ನಿಮ್ಮ ಬುದ್ಧಿ ಸರಿ ಇದೆಯಾ? ಇಲ್ಲ. ಅದೇ ಧರ್ಮಸ್ಥಳದಲ್ಲಿ ಏನೇನಾಗ್ತಾ ಇದೆ, ದರ್ಶನ್ ವಿಗ್ ಕಿತ್ತು ಎಲ್ಲ ಬೋಳಿಸಿ ಹೀಗೆ ನಿಂತಿದ್ದಾರೆ, ಪವಿತ್ರಗೌಡ ಲಿಪ್ಸ್ಟಿಕ್ ಹಾಕಿಕೊಂಡು ಬಂದು ಹೀ ಅಂತ ಕಿಸಿದು ನಿಂತಿದ್ದಾರೆ ಅಂದಾಗ ನೀವು ಹೋ ಅಂತ ಬಂದು ನಿಂತ್ಕೊಂಡು ಟಿವಿ ಮುಂದೆ ಟಿವಿ ನೋಡ್ತೀರಾ? ಇದು ನ್ಯಾಯನಾ? ಯಾರೋ ರೈತರ ಬಗ್ಗೆ, ಕೃಷಿಕರ ಬಗ್ಗೆ, ರೈತರಿಗೆ ಒಳ್ಳೇದಾಗ್ತಿರೋದ್ರ ಬಗ್ಗೆ, ರೈತರಿಗೆ ಅನ್ಯಾಯ ಆಗ್ತಿರೋದ್ರ ಬಗ್ಗೆ ತೋರಿಸಿದ್ರೆ ಪುಸುಕ್ಕಂತ ಚಾನಲ್ ಚೇಂಜ್ ಮಾಡ್ತೀರಾ? ಇಲ್ಲ ಹಿಂಗೆ ಎಳ್ಕೊಂಡು ಹೋಗ್ತೀರಾ ಮೊಬೈಲಲ್ಲಿ ನೋಡ್ತಾ ಇದ್ರೆ? ಅದೇ ಅವನು ಅವಳನ್ನು ಇಟ್ಟುಕೊಂಡಿದ್ದನಂತೆ, ಇವನನ್ನು ಸಾಯಿಸಿದನಂತೆ, ಅವನು ಅವಳನ್ನು ಪ್ರೀತಿಸಿದನಂತೆ, ಪ್ರೀತಿಸಿ ಕೊನೆಗೆ ಚುಚ್ಚಿದನಂತೆ, ಅವಳು ಅವನಿಗಾಗಿ ಪ್ರಾಣತ್ಯಾಗ ಮಾಡಿದಳಂತೆ, ಅಕ್ರಮ ಸಂಬಂಧವಂತೆ, ಅವನಿಗಾಗಿ ಇವಳು ಕೊಲ್ಲಿಸಿದನಂತೆ ಅಂತಂದಾಗ ನೀವು ಯಾರು ಯಾರು ಯಾರಿರ್ಬೋದು ಯಾರಿರ್ಬೋದು ಅಂತ ನೋಡೋದೇ ನೋಡೋದು, ನಾವು ತೋರ್ಸೋದೇ ತೋರ್ಸೋದು. ನೀವು ಇದು ಕಟು ಸತ್ಯ ಅಲ್ವಾ? ನೀವು ನ್ಯಾಯವಾಗಿದ್ದೀರಿ ಪ್ರಿಯ ವೀಕ್ಷಕರೇ? ಎಷ್ಟು ಒಳ್ಳೆಯದನ್ನು ತೋರಿಸಿದಾಗ ಎಷ್ಟು ಶೇರ್ ಮಾಡಿದ್ದೀರಿ, ಎಷ್ಟು ಶೇರ್ ಮಾಡಿದ್ದೀರಿ, ಎಷ್ಟು ವ್ಯೂಸ್ ಮಾಡಿದ್ದೀರಿ?
ರೈತ ಪರ ಹೋರಾಟಗಳು ಇದ್ದಾಗ ಎಷ್ಟು ನೋಡ್ತೀರಿ ನೀವು? ನೋಡಲ್ಲ. ಈ ಬಗ್ಗೆನೂ ಕೂಡ ನಿಮ್ಗೆ ಏನಾದರೂ ಅಭಿಪ್ರಾಯ ಇದ್ರೆ ಕಮೆಂಟ್ ಹಾಕ್ಬೋದು. ದಾಸನಿಗೆ ಕಂಟಕವಾಗಿದ್ದೇನು, ದಾಸನಿಗೆ ಕಂಟಕ ಆಗಿದ್ದೇನು ಅಂತ ಹೇಳ್ತೀವಿ. ಅಪರಾಧದ ಗಂಭೀರತೆ ಮತ್ತು ಭೀಕರತೆ. ಒಬ್ಬ ಪ್ರಭಾವಿ ವ್ಯಕ್ತಿ ಏನ್ ಬೇಕಾದ್ರೂ ಮಾಡ್ಬೋದ್ರೇನ್ರಿ? ಓ, ಏನ್ ಬೇಕಾದ್ರೂ ಮಾಡ್ಬೋದು ನೋಡಿ, ಅದಕ್ಕೆ ವಿಗ್ಗಿಲ್ಲ. ಎಲ್ಲ ಬೋಳಿಸ್ಕೊಂಡು ಬಂದು ಖೈದಿ ನಂಬರ್ ಇಷ್ಟು ಅಂತ ಸ್ಲೇಟ್ ಇಟ್ಕೊಂಡು ಈ ಪಿಕ್ಚರ್ಗಳೆಲ್ಲ ಇಟ್ಕೊಂಡಿರ್ತಾರೆ ಗೊತ್ತಾ, ಹಂಗಾಗಿದೆ ಬಾಸ್ ಪರಿಸ್ಥಿತಿ. ಯಾರಿಗ್ಯಾರು ಬಾಸ್ ಅಲ್ಲ. ಅಭಿಮಾನಿಗಳು ಹಣಕಾಸಿನ ಪ್ರಭಾವ, ಸಾಕ್ಷಿಗಳ ಜೊತೆ ಗುರುತಿಸಿಕೊಂಡಿದ್ದು, ಯಾವುದೇ ಸರ್ಜರಿ ಮಾಡಿಸಿಕೊಳ್ಳದೆ ವಿಳಂಬ, ಇದು ಪಾಯಿಂಟು. ಏನು ಅಂದ್ರೆ, ಬೇಲ್ ಸಿಕ್ಕಿದ್ ಯಾಕೆ ದರ್ಶನ್ಗೆ? ಆಪರೇಷನ್ ಬೆನ್ನು ಅಲ್ವಾ? ಆಪರೇಷನ್ ಮಾಡಿಸ್ಕೊಂಡ್ರಾ? ಅದು ಬಿಟ್ಬಿಟ್ಟು ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಫಾರಿನಿಗೆ ಹೋಗಿ ನಿಂತ್ಕೊಂಡ್ಬಿಟ್ರೆ ಸುಪ್ರೀಂ ಕೋರ್ಟ್ ಅದನ್ನು 100% ಅದನ್ನು ಗಮನಿಸಿರುತ್ತೆ. ಸುಪ್ರೀಂ ಕೋರ್ಟ್ ಅದನ್ನು ಗಮನಿಸಿರುತ್ತೆ. ಹೇಗೆ ವಿನಯ್ ಕುಲಕರ್ಣಿ ಕೇಸಲ್ಲಿ CBI ಅವರನ್ನು ಸಾಕ್ಷಿ ನಾಶ ಮಾಡಬಹುದು ಅಂತೇಳಿ ಹಿಂದೆ ಮುಂದೆ ಓಡಾಡಿದ್ರು. ಬೇಲ್ ತೆಗೆದುಕೊಂಡಂತ ದರ್ಶನ್ ಆಪರೇಷನ್ ಮಾಡಿಸ್ಕೊಂಡ್ರಾ ಅಂತ ಅಬ್ಸರ್ವ್ ಮಾಡುತ್ತೆ. ಬೇಲ್ ಸಿಕ್ಕ ನಂತರ ಅಣ್ಣವರು ಶಿಸ್ತಿನಿಂದ ಕಂಡಿದ್ದಾರೆ, ಶಿಸ್ತಿನ ಸಿಪಾಯಿ. ಆಮೇಲೆ ಜೈಲೊಳಗೂ ಕೂಡ ರಾಜಾತಿಥ್ಯವನ್ನ ಅನುಭವಿಸಿದ್ರು. ಇವಾಗ ನೋಡಿ. ಓಕೆ, ನಿಮಗೆಲ್ರಿಗೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಚಕ್ರವ್ಯೂಹದಿಂದ ಕಾಟೇರ ಹೊರಬರೋದು ಹೇಗೆ? ಬರಲ್ಲ, ಕೇಳಿದ್ರೆ ಬರಲ್ಲ. ದಾಸನಿಗೆ ಶಿಕ್ಷೆ ಪಕ್ಕಾನ? ಯಾವೆಲ್ಲ ಸೆಕ್ಷನ್ಗಳಿವೆ? ಜೈಲಲ್ಲಿ ಪವಿತ್ರಗೌಡ ಥಳಮಳಿಸಿದ್ದೇಕೆ? ಹಾಕೊಂಡಿರೋ ಲಿಫ್ಟಿಕ್ ಹೋಗಿದೆಯಾ ಇಲ್ವಾ? ಇದನ್ನೆಲ್ಲ ಕೇಳಿದ್ರೆ ನಾವು ಹೇಳಲ್ಲ, ನಮಗೆ ಗೊತ್ತಿಲ್ಲ, ಮೋಸ್ಟ್ಲಿ ಹೋಗಿರುತ್ತೆ. ಜೈಲಿನ ರಿಯಲ್ ದರ್ಶನ, ಕಾಟೇರ ಕಣ್ಣೀರು ಹಾಕಿದ್ರು, ಡೆವಿಲ್ ಗ್ಯಾಂಗಿಗೆ ಜೈಲೇ ಗತಿನ, ಶಿಕ್ಷೆ ಆಗೋದು ಪಕ್ಕಾನ? ಈಗ ಪವಿತ್ರಗೌಡ ಜೈಲಿನಲ್ಲಿ ತಳಮಳ, ನೀನ್ ಯಾವಾಗ ಹೋಗಿ ನೋಡಿದ್ದಣ್ಣ ಅಂತ ನಿಮ್ಮ ಪ್ರಶ್ನೆ ಅಲ್ವಾ? ತುಂಬ ಜನ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಇದಕ್ಕೆ ಯಾರೂ ಉತ್ತರ ಕೊಡಲ್ಲ, ಅಂದ್ರೆ ಯಾರೂ ಹೇಳಲ್ಲ. ನಾನು ಹೇಳ್ತೀನಿ, ಯಾರಿಗೂ ಹೇಳಬೇಕು ಅಂತ ಅನ್ಸೇ ಇಲ್ಲ. ಜೈಲಿನಲ್ಲಿ ರಿಯಲ್ ದರ್ಶನ, ಕಾಟೇರ ಕಣ್ಣೀರು, ದರ್ಶನ್ ಕಣ್ಣೀರು ಹಾಕಿದ್ ನೀನು ಹೋಗಿ ನೋಡಿದ್ದಾಣ ಅಂತ ನಿಮ್ಮ ಪ್ರಶ್ನೆ ಅಲ್ವಾ? ಎಸ್, ಅಲ್ಲಿ ನಮ್ಮ ವರದಿಗಾರರು ಇರ್ತಾರೆ.
ಅವರಿಗೆ ಏನೇನಾಗ್ತಾ ಇದೆ ಅಂತ ಹೇಳೋದಕ್ಕೆ ಅಲ್ಲಿ ಮಾಹಿತಿ ಕೊಡೋರು ಇರ್ತಾರೆ. ಇವತ್ತು ದರ್ಶನ್ ಈ ರೀತಿ ಕುಳಿತಿದ್ರು, ಈ ಬಟ್ಟೆ ಹಾಕಿದ್ರು, ಈ ತಿಂಡಿ ಮಾಡಿದ್ರು, ಬೇಸರದಲ್ಲಿ ಕುಳಿತಿದ್ರು. ಮಾಧ್ಯಮ ಸಲಹೆಗಾರರು ಅಥವಾ ಮಾಧ್ಯಮ ಸಂಪರ್ಕ ಅಂದರೆ ನಾವು 50-60 ಸಾವಿರ ಸಂಬಳ ಕೊಟ್ಬಿಟ್ಟು ಏನು ಗೆಣಸ್ಕೀಳಕ್ಕ ಬಿಟ್ಟಿರ್ತೀವಿ ಅಲ್ಲಿ? ಮಾಹಿತಿ ತಗೊಳ್ಳಿ ಅಂತಲೇ ಬಿಡೋದು. ಆದರೆ ಏನಂದರೆ ವಿಡಿಯೋ ಸಿಗಲ್ಲ, ವಿಡಿಯೋ ಮಾಡ್ಲಿಕ್ಕೆ ಅನುಮತಿ ಇಲ್ಲ. ಅಲ್ಲಿ ನೋಡಿದಂಥ ಜೈಲರು ಅಥವಾ ಅಲ್ಲಿ ಯಾರೋ ಇರೋವಂಥ ಅಧಿಕಾರಿಗಳು ಬಂದು ಹೇಳ್ತಾರೆ. ಇದನ್ನು ನಾವೇನಾದರೂ ಈ ಥರ ಓಪನ್ ಆಗಿ ಹೇಳಿಬಿಟ್ರೆ ಆಮೇಲೆ ಹೇಳೋದು ನಿಲ್ಲಿಸ್ಬಿಡ್ತಾರೆ. ಹಂಗೇನಾಗಲ್ಲ, ಹೇಳೇ ಹೇಳ್ತಾರೆ. ಏನೇ ಆದರೂ ಪೊಲೀಸ್ ಮತ್ತು ಮಾಧ್ಯಮದವರ ಸ್ನೇಹ ನಿರಂತರ, ಏನೂ ಮಾಡೋದಕ್ಕಾಗಲ್ಲ. ನೀವು ಕಾಟೇರ ಕಣ್ಣೀರಿಟ್ಟಿದ್ದಾರಂತೆ, ಅದನ್ನ ಮುಂಚೆನೇ ಯೋಚನೆ ಮಾಡಬೇಕಿತ್ತು. ಆಮೇಲೆ ಶಿಕ್ಷೆ ಸಿಗುತ್ತಾ ಪಕ್ಕಾನ ಶಿಕ್ಷೆ ಅಂದರೆ ಯಾವೆಲ್ಲ ಕೇಸ್ ಶಿಕ್ಷೆ ಪಕ್ಕಾನ ನೋಡೋಣ. ಯಾವ್ಯಾವ ಸೆಕ್ಷನ್ನು ಹೆಂಗೆಂಗೆ ಅಂತ, ಎಷ್ಟು ಸೆಕ್ಷನ್, ಒಟ್ಟು 4 ಸೆಕ್ಷನ್ ಇಲ್ಲಿ ಈಗ ದರ್ಶನ್ ಮೇಲೆ. ಸೆಕ್ಷನ್ 302 ಹಿಂಸೆ, ಹಲ್ಲೆ. ಆಮೇಲೆ ನೋಡಿ, ದರ್ಶನ್ ಪ್ರಕರಣ BNS ಕಾಯ್ದೆ ಬರೋದಕ್ಕೂ ಮುಂಚೆ ಇದು IPC section. Darshan ಮೇಲೆ ಹಾಕಲಾಗಿರುವುದು IPC section ಪ್ರಕಾರ. ದರ್ಶನ್ ಬಹುಶಃ ಮಾರ್ಚ್ನಲ್ಲಿ ಅನ್ಸುತ್ತೆ ಇದು ಕೊಲೆ ಆಗೋದು. ಜೂನ್ 2024ರಲ್ಲಿ ಏನು BNS ಕಾಯ್ದೆ ಜಾರಿಗೆ ಬರೋದು. ಆದರೆ ಇದು ದರ್ಶನ್ ಮೇಲಿರೋದು IPS 302, section 302 ಹಿಂಸೆ ಹಲ್ಲೆ ನಡೆಸಿ ಕೊಲೆ ಮಾಡಿರುವುದು ಜೀವಾವಧಿ ಶಿಕ್ಷೆ.